ನಾಯಕರಲ್ಲಿ ಜಿಲ್ಲಾ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿದ್ದೀನಿ. ಜೊತೆಗೆ ಹಾಸನ ತಾಲೂಕಿನ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂಥ ಅಣ್ಣಗೌಡ ಸರ್ ಇದ್ದಾರೆ. ಜೊತೆಗೆ ನೌಕರ ಸಂಘದ ಉಪ ನಿರ್ದೇಶಕರಾದಂಥ ಗೌಡ ಲೋಹಿತ್ ಜವರಪ್ಪ ಅವರಿದ್ದಾರೆ, ಪ್ರೈಮರಿ ಉಪಾಧ್ಯಕ್ಷರು ಕೂಡ. ಜೊತೆಗೆ ನಮ್ಮ ಎಲ್ಲ ಶಿಕ್ಷಕ ಬಂಧುಗಳಿದ್ದಾರೆ. ಏನಪ್ಪಾ ಅಂತಂದ್ರೆ, ನಾವು ಒಂದು ಆಕ್ಷೇಪಣಾ ಪತ್ರವನ್ನು ನಾವು ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಬಹುಮಾಡಿ ಕಟ್ಟಡ, ಡಾಕ್ಟರ್ BR Ambedkar ಭವನ, ಬೆಂಗಳೂರಿಗೆ ನಾವು ಕಳಿಸ್ಕೊಡ್ತಾ ಇದ್ದೀವಿ. ಯಾಕೆ ಅಂತಂದ್ರೆ, ನಾವು C&R ಅಂತ ಹೇಳ್ಬಿಟ್ಟು ಒಂದು ದೊಡ್ಡ ಸಮಸ್ಯೆ ಆಗಿದೆ. ನಾವು 2016ರಿಂದ ಹಿಂದೆ ಇದ್ದಂತಹ ಶಿಕ್ಷಕರನ್ನ ನಾವು ಡಿ ಪ್ರಮೋಟ್ ಮಾಡಿದ್ದಾರೆ. 1ರಿಂದ 5ಕ್ಕೆ ಅಂತೇಳಿ ಬೋಧನೆ ಮಾಡ್ಲಿಕ್ಕೆ ನಮ್ಮನ್ನ ನೇಮಕ ಮಾಡಿದ್ದಾರೆ. ಆದರೆ ನಾವು 1ರಿಂದ 7ನೇ ತರಗತಿವರೆಗೂ ಮುಂಚೆಯಿಂದ ಬೋಧನೆಯನ್ನ ಮಾಡ್ತಿದ್ವು. ಜೊತೆಗೆ ಟೆಟ್ಟನ್ನು ಈಗ ಜಾರಿಗೆ ಮಾಡಿದ್ದಾರೆ. ಆ ಟೆಟ್ಟು ಈಗ ನಮಗೆ ಹಿಂದೆ ಇದ್ದವರಿಗೆ ಅದು ಅನ್ವಯ ಆಗೋದಿಲ್ಲ, ಮುಂದೆ ಇರೋರಿಗೆ ಅನ್ವಯ ಆಗಬೇಕು ಅಂತ ಸುಪ್ರೀಂ ಕೋರ್ಟ್ಗೆ ನಾವು ಒಂದು ಮನವಿಯನ್ನ ಸಲ್ಲಿಸಿದ್ದೀವಿ. ಹಾಗಾಗಿ ಆಕ್ಷೇಪಣಾ ಪತ್ರವನ್ನ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಿಂದ ನಾವು ಸಲ್ಲಿಸ್ತಾ ಇದ್ದೇವೆ. ಹಾಗಾಗಿ ನಾವು ಇದೊಂದು ಮನವಿಯನ್ನ ನಾವು ನಿಮಗೆ ಕೊಡ್ತಾ ಇದ್ದೇವೆ. ಆಕ್ಷೇಪಣಾ ಪತ್ರವನ್ನ ನಮ್ಮ ಹಾಸನ ಜಿಲ್ಲಾ ಶಿಕ್ಷಕರ ಸಂಘದಿಂದ ನಾವು ಕೊಟ್ಟು, ನಾವು ಇದು ಸುಪ್ರೀಂ ಕೋರ್ಟಿನ ಒಂದು ಮೇಲ್ಮನವಿ ರದ್ದಾಗಬೇಕು, ಈ ಆಕ್ಷೇಪಣಾ ಪತ್ರಗಳು ಎಲ್ಲ ತಲುಪಬೇಕು ಅಂತೇಳಿ ನಾವು ಇವತ್ತು ಆಕ್ಷೇಪಣಾ ಪತ್ರವನ್ನ ನಾವು ಸರ್ಕಾರಕ್ಕೆ ಕಳಿಸ್ಕೊಡ್ತಾ ಇದ್ವಿ.
ಪೋಸ್ಟ್ ಮಾಡ್ತಾ ಇದ್ದೀರಾ?
ಪೋಸ್ಟ್ ಮಾಡ್ತೀವಿ, ಪೋಸ್ಟ್ ಮಾಡ್ತೀವಿ. ಎಲ್ಲ ತಾಲೂಕಿನಿಂದನೂ ಈ ರೀತಿಯಾದಂತಹ ಒಂದು ಅಭಿಯಾನ ನಡೀತಾ ಇದೆ. ನಮ್ಮ ತಾಲೂಕಿನಿಂದ ನಾವು ಇವತ್ತು ಪೋಸ್ಟ್ ಮಾಡ್ತಾ ಇದ್ದೀವಿ.